ಕಾಯ್ತಾ ಇದೆ ದಿನಕ್ಕೆ ಬಹಳ ವರ್ಷಗಳಿಂದ. ಲೈಕ್ ಗೊತ್ತಿಲ್ಲ ಯಾವ ಥರ ಹೇಳಿ ಅಂತ. ಎಷ್ಟೋ ಸಿನಿಮಾಗಳ ಕೆಲಸ ಮಾಡ್ತಿದ್ದೀನಿ, ಆದರೆ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಅನುಭವ ಯಾವತ್ತಿಗೂ ಆಗಿಲ್ಲ ನನಗೆ. ಮೊದಲಿಗೆ ಜನ sir, thank you so much. ನನಗೆ ಎಷ್ಟು thanks ಹೇಳಿದ್ರೆ ಸಾಲದು. Hemanth sir, thank you so much. ಈ ಒಂದು ಸಿನಿಮಾದಲ್ಲಿ ನನಗೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ನಾನು ಎಂದೆಂದಿಗೂ ಚಿರಋಣಿಯಾಗಿರ್ತೀನಿ. ಹಾಗೆ ನನ್ನ ನೆಚ್ಚಿನ ನಟ ರಂಗಾಯಣ ರಘು ಸರ್ ಜೊತೆ ನಟಿಸುವಂಥ ಅವಕಾಶ, ರವಿಶಂಕರ್ ಸರ್ ಜೊತೆ ಅವ್ರು ನಡೆಸುವಂಥ ಅವಕಾಶ, ಶರತ್ ಲೋಹಿತಾಶ್ವ ಸರ್ ಜೊತೆ ಅವ್ರು ನಡೆಸುವಂಥ ಅವಕಾಶ, ಸೀರಿಯಸ್ಲಿ ನಾನು ಯಾವತ್ತೂ ಕನ್ಸು ಮನ್ಸಲ್ಲೂ ಅನ್ಕೊಂಡಿರಲಿಲ್ಲ. I think ಒಂದು ಪ್ಯೂರ್ ಟ್ಯಾಲೆಂಟ್ಗೆ ಕೊಡುವಂಥ ಒಂದು ಜಾಗ ಇದು. ಇಲ್ಲಿ ಯಾವುದೇ ರೀತಿಯಾದ ಶಿಫಾರಸು ನಡೆಯಲ್ಲ. ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಕೆಲಸ ಇದೆ ಅಂತ ತೋರಿಸ್ಕೊಡುವಂಥ ಒಂದು ತಂಡ. ಸೊ ಅದಕ್ಕೆ ನಾನು ಮೊದಲಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಜ್ಞಾತವಾಸಿಯಲ್ಲಿ ನಾನು ರೋಹಿತ್ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಚಿಕ್ಕ ಹುಡುಗ ಅಂತ ಹೇಳಿರ್ಬೋದು, ಅಲ್ಲಿ ಕೇಳಿಸಿರುತ್ತೆ ನಿಮಗೆ. ಸೊ ಅಷ್ಟೇ ಹೇಳಕ್ಕೆ ಸಾಧ್ಯ. ನಾನು ಬಂದಿರುವಂಥ ಒಂದು ಕಂಟೆಂಟ್ ಪ್ರಕಾರವಾಗಿ ನೋಡಿದ್ರೆ ಕಂಪ್ಯೂಟರ್ ಒಬ್ಸೆಷನ್ ಇದೆ ನನಗೆ. ಕಂಪ್ಯೂಟರ್ ಅಂದರೆ ಬಹಳ ಇಷ್ಟ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ಇನ್ನೇನು 11ಕ್ಕೆ ರಿಲೀಸ್ ಆಗ್ತಾ ಇದೆ. ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ, ನೀವು ಕೂಡ ಕಾಯ್ತಿದ್ದೀರ ಅಂತ ಗೊತ್ತು. ಈ ಸಿನಿಮಾನ ದಯವಿಟ್ಟು ಮಾಧ್ಯಮ ಮಿತ್ರರೆಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಸಿನಿಮಾ ಖಂಡಿತವಾಗ್ಲೂ ರೀಚ್ ಆಗಬೇಕು. ಯಾಕಂದರೆ ಇಂಥ ಒಂದು ಸಿನಿಮಾ ಪ್ರತಿ ಮನೆ ಮನೆಗೂ ತಲುಪಬೇಕು. ಪ್ರತಿ ಮನೆಯಲ್ಲೂ ಹೇಗೆ ಧಾರಾವಾಹಿಗಳನ್ನ ನೋಡ್ತಾರೆ, ಹಾಗೆ ಈ ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡಬೇಕು ಅನ್ನೋದು ನನ್ನ ಒಂದು ಆಸೆ. ಧನ್ಯವಾದಗಳು. Thank you so much.
ಎಲ್ರಿಗೂ ನಮಸ್ತೆ. ನನ್ನೆಲ್ಲ ಪ್ರೀತಿಯ ಆತ್ಮೀಯ ಪತ್ರಿಕೆ ಮಾಧ್ಯಮ, social media content creators, YouTubers, paparazzi team ಎಲ್ರಿಗೂ ಆ್ಯಂಡ್ my team Ajnathavaasi ತಂಡ, my friends, ಈ ಹಾಲಲ್ಲಿರೋ ಪ್ರತಿಯೊಬ್ಬರಿಗೂ thank you for showing up today. And ನಿಮ್ಮ ಸಪೋರ್ಟ್, ನಿಮ್ಮ time, we value every minute, and thank you for being here. Trailer ನಂಗೆ ತುಂಬ ಇಷ್ಟ ಆಯಿತು. ಒಂದು ಪಾಯಿಂಟ್ಗೆ ಓಕೆ, ಇದೇನಾ ನಾವು ಮಾಡಿದ್ದು, ನನ್ನ ಕ್ಯಾರೆಕ್ಟರ್ ಹಿಂಗೇನಾ ಇದೆಯಾ ಅನ್ನುವಷ್ಟು ನನಗೆ ಕನ್ಫ್ಯೂಸ್ ಆಗುವಷ್ಟು ಇಂಟ್ರೆಸ್ಟಿಂಗ್ ಆಗಿ ಟ್ರೈಲರ್ನ ಕಟ್ ಮಾಡಿದ್ದಾರೆ Janardhan sir. Thank you so much, it's really brilliant. ಸಿನಿಮಾದಲ್ಲಿ ನಾನು ಪಂಕಜ ಅನ್ನೋ ಒಂದು ಪಾತ್ರನ ನಿಭಾಯಿಸ್ತಾ ಇದ್ದೀನಿ. She is little introvert, ತುಂಬ ಕ್ವೈಟ್ ಪರ್ಸನ್ ನ್ಯಾಚುರಲಿ. ಅಂದರೆ ಅವಳು ದಿನನಿತ್ಯ ಜೀವನದಲ್ಲಿ ಅವಳಾಯಿತು, ಅವಳ ಪ್ರಪಂಚ ಆಯಿತು ಅನ್ನೋ ಥರ ಇರುವಂಥ ಒಬ್ಳು ಹುಡುಗಿ, ಒಂದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇರುವಂಥ ಒಬ್ಳು ಹುಡುಗಿ. It's a character of grace, longing and anticipation. ಒಂದು ಅನ್ಹೀಲ್ಡ್ ರೊಮ್ಯಾಂಟಿಕ್ ಸ್ಟೋರಿನ ಈ ಸಿನಿಮಾದಲ್ಲಿ ನೀವು ನೋಡ್ತೀರಾ. ಹಾಗೆ ಪಂಕಜ ಅಂತಂದರೆ ಲೋಟಸ್ ಅಂತ ಕೂಡ ಅರ್ಥ.
ಆ ಹೂವಿನ ಸುತ್ತ ಇರೋ ಎಸೆನ್ಸ್ನ ಒಂದು ಕ್ಯಾರೆಕ್ಟರ್ ಫಿಲಾಸಫಿಯನ್ನಾಗಿ ಅಡ್ಯಾಪ್ಟ್ ಮಾಡಿರೋದು ಇನ್ನೊಂದು ಬ್ಯೂಟಿಫುಲ್ ಥಿಂಗ್ ಈ ಪಾತ್ರದ್ದು. ಬರೀ ನನ್ನ ಪಾತ್ರ ಅಂತ ಅಷ್ಟೇ ಅಲ್ಲ, ಇಲ್ಲಿರೋ ಎಲ್ಲ ಕ್ಯಾರೆಕ್ಟರ್ಸ್ಗೂ ತುಂಬ ಎಮೋಷ್ನಲ್ ಲೇಯರ್ಡ್ ಆಗಿ ಬರ್ದಿದ್ದಾರೆ. The another big highlight of the Ajnathavaasi cinema ಅಂತಂದರೆ the characterisation, the writing. Krishna ಸರ್ನ ಇವತ್ತು ನೆನಪಿಸ್ಕೋತೀನಿ ನಾನು. And the writing team is so brilliant ಈ ಸಿನಿಮಾದಲ್ಲಿ. That's my character Pankaja. I hope I have not given out too much. <laughs> Okay, thank you Hemanth sir ಈ ವೇದಿಕೆಗೆ. It really means a lot. You inspired us through every film you make, through your craft. ಪ್ರತಿ ಸಲ ನಿಮ್ಮ ಸಿನಿಮಾ ನೋಡೋ ಆಚೆ ಹೋಗಬೇಕಾದ್ರೆ that feeling, this is why we are here today, to do something that every good film gives us. And thank you for giving us every time. Every film of yours is also very personal and very special to us also. Thank you. And for someone like me, to where I come from, ಅಥವಾ ನಾನೇನು ರೆಪ್ರೆಸೆಂಟ್ ಮಾಡ್ತೀನಿ ಅಥವಾ ನಾವೇನು ಕನಸನ್ನು ಕಾಣ್ತಿದ್ವಿ ಬದುಕಿನಲ್ಲಿ ಅಥವಾ ಕೆರಿಯರಲ್ಲಿ ಕಟ್ಕೊಳ್ಳೋಕ್ಕೆ, ಆ ಜರ್ನಿಯಲ್ಲಿ ಈ ಥರ ವೇದಿಕೆ ನಮಗೆ ತುಂಬ important. And thank you for considering me. And ನಾನು ಈ ಸಿನಿಮಾ ಸೈನ್ ಮಾಡಿದಾಗ ಯಾರು ಎಲ್ಲರೂ ಕೇಳಿದ್ರು, ಸಿನಿಮಾಗೆ ಹೀರೋ ಯಾರು ಅಂತ. ಅವತ್ತಿನ ಇವತ್ತಿಗೂ ಇದೇ ಉತ್ತರ. And I am proudly say this, ಇವತ್ತು ವೇದಿಕೆ ಮೇಲೆ ಯಾರೆಲ್ಲ ಕೂತಿದ್ದಾರೆ ಇವ್ರು ಎಲ್ಲರೂ ನನ್ನ cinema heroes, because this cinema is made with great technicians and the best technicians of our industry. Direction ಡಿಪಾರ್ಟ್ಮೆಂಟಲ್ಲಿ Janardhan Chikkanna, the one first time ನಮ್ಮ ಕನ್ನಡಗೆ ಅಥವಾ ಸೌತ್ ಇಂಡಿಯನ್ ಇಂಡಸ್ಟ್ರಿಗೆ ಒಂದು ಡಾಟಾ ಥೆಫ್ಟ್ ಬಗ್ಗೆ, ಒಂದು ಸೈಬರ್ ಕ್ರೈಮ್ ಬಗ್ಗೆ ಒಂದು ಸಿನಿಮಾ ಮಾಡಿದ್ರು. That very first thing in the market ಅವಾಗ ನಮಗೆ. ಆ್ಯಂಡ್ ಹೇಮಂತ್ ಸರ್ ಬಗ್ಗೆ ನಾವು ಹೇಳೋಂಗೆಲ್ಲ, is being giving his iconic films every year for us. And Advait ಅವರ ಕ್ಯಾಮ್ರಾ ವರ್ಕ್, ಚರಣ್ ರಾಜ್ ಅವರ ಮ್ಯೂಸಿಕ್, ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಉಲ್ಲಾಸ್ ಅವರು, the best singers of our Kannada industry, the best actor, the ಎಲ್ಲನೂ ಹ್ಯಾಂಡ್ ಪಿಕ್ ಮಾಡಿ ಈ ಸಿನಿಮಾನ ಕ್ರಾಫ್ಟ್ ಮಾಡಿದ್ದಾರೆ. For me this is the what I ಏನು ಹೇಳ್ತೀವಿ, ತುಂಬ ದೊಡ್ಡ ಸಿನಿಮಾ ಅಂದರೆ what is according to you ನಿಮ್ಮೆಲ್ರಿಗೂ ಅಂದರೆ ಒಂದು ಸಿನಿಮಾಗೆ ಏನು ಕೊಡಬೇಕು ಅದು ಎಷ್ಟು ಎಲ್ಲವನ್ನು ಹ್ಯಾಂಡ್ ಪಿಕ್ ಮಾಡಿ ಮೇಕಿಂಗ್ it so beautiful ನಿಮ್ಮೆಲ್ರಿಗೂ. ಸೊ ನನ್ನ ಸಿನಿಮಾದ ಹೀರೋಸ್ ಎಲ್ಲರೂ, it's time to celebrate the makers who bring us film for us. ನನ್ನ ಸಿನಿಮಾದ ಪ್ರತಿಯೊಂದು ಟಿಕೆಟ್ನು ಕೂಡ ಫಸ್ಟ್ ಫ್ಯೂ ಡೇಸ್ ಬೈ ಮಾಡೋದು ಎಲ್ಲರೂ for the names which is there in the film, for all the technicians. ಈ ಸಿನಿಮಾ ಟೆಕ್ನಿಷಿಯನ್ಸ್ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವ್ರಿಗೋಸ್ಕರ ಟಿಕೆಟ್ಸ್ನ ಆಡಿಯನ್ಸ್ ಬೈ ಮಾಡಿ ಬರ್ತಾರೆ ಅಂತ ಹೇಳಕ್ ನಂಗೆ ತುಂಬ ಹೆಮ್ಮೆ ಅನ್ಸುತ್ತೆ. I am very lucky to be a part of this film. And my casting, I am very happy ಎಲ್ಲರ ಜೊತೆ ಸ್ಕ್ರೀನ್ ಸ್ಪೇಸ್ ಮಾಡೋದಕ್ಕೆ. ರಂಗಾಯಣ ರಘು ಸರ್ ಬಗ್ಗೆ ಆನಂದ್ ನಾಗ್ ಸರ್ ಒಂದು ಮಾತು ಹೇಳಿದ್ರು ಒಂದು ವೇದಿಕೆಯಲ್ಲಿ, ಅವ್ರ ಒಳಗಿರೋಂಥ ಇನ್ನೂ ಎಷ್ಟೋ ಕೆಲಸ ಮಾಡೋ ಅಂತ ಅವ್ರ ಪರ್ಫಾರ್ಮೆನ್ಸ್ನ ಇನ್ನೂ ನಾವು ನೋಡೇ ಇಲ್ಲ ಅಂತ. ಆ ಥರದ್ದು ಒಂದು ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ನಮ್ಗೆಲ್ರಿಗೂ ನೋಡೋಕೆ ಸಿಗುತ್ತೆ.
ಏನೋ ಈ ಸಿನಿಮಾ ಮುಖಾಂತರ ಅಂತ. I am very fortunate to work with him. ಪ್ರತಿ ಸಲ ಅವರು ಸ್ಕ್ರೀನ್ ಮೇಲೆ ಅಥವಾ ಕಾಣಿಸ್ಕೊಂಡಾಗ್ಲೂ, ಪರ್ಫಾರ್ಮ್ ಮಾಡಬೇಕಾದ್ರೂ, what he'll bring ನಾವು, because ಅವ್ರು ಮಾಡಿಲ್ದೇ ಇರೋ ಪಾತ್ರಗಳೇ ಇಲ್ಲ, but still every time he comes, he bring something new to that character. I don't know where it comes from. ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಭಾಗ್ಯ. ಆ್ಯಂಡ್ ಸರ್, ನಿಮ್ಮ ಬ್ಲೆಸ್ಸಿಂಗ್ ನಮ್ಗೆಲ್ರಿಗೂ ಬೇಕು. And Siddu is very charming in the cinema. ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗ್ತಾನೆ. His energy is too good. ಮನೆಗೆ ಹೋಗ್ತಾ ನೀವೆಲ್ಲರೂ ಅವ್ನ ಎನರ್ಜಿನ, ನಾವು ಲೈವ್ಲಿನೆಸ್ನ ನಾವು ತಗೊಂಡು ಹೋಗ್ತೀವಿ ಜೊತೆಗೆ. Is so good. Ravishankar, ನಿಮ್ಮ ಸಿನಿಮಾದ, ನಮ್ಮ ಸಿನಿಮಾದಲ್ಲಿ ಬರೋ ಎಲ್ಲ ಡೈಲಾಗ್ಸನ್ನು ರವಿಶಂಕರ್ ಗೌಡ್ರು, ಓಕೆ. ಸೊ ಸರ್ದು ಪ್ರತಿ ಒಂದು ಡೈಲಾಗು ಕೂಡ it will haunt us every time. ಅಷ್ಟೂ ತುಂಬ ಇಂಪಾರ್ಟೆಂಟ್ ಆಗಿ ಪ್ರತಿಯೊಂದು ಡೈಲಾಗ್ಸು ಇದೆ. ಟೀಸರಲ್ಲಿ I think that biggest highlight was ನೀವು ಹೇಳೋ ಮಾತುಗಳು. So that's the highlight. And to all my technicians, I miss most of them today, Advait sir, Charan sir, ಎಲ್ರೂ. And last but not the least, my director Janardhan Chikkanna. So thank you for giving me an opportunity to audition for this film. That is very, very important. ಎಷ್ಟೋ ಸಲ ಆಡಿಷನ್ಸ್ ಆದರೂ ಗೊತ್ತೇ ಆಗಲ್ಲ ಆಡಿಷನ್ಸ್ ಆಗ್ತಿದೆ ಅಂತ, we miss out ಆ ಥರ ತುಂಬ. And thank you for trusting me. I know I was not the first choice for this. Thank you for taking a stand for me, helping me with Pankaja and guiding me through to build this character. ಈ ಸಿನಿಮಾ ಸೈನ್ ಮಾಡಿದಾಗ I was shooting with Ravichandran sir. ಅವರು ಒಂದು ಮಾತು ಹೇಳಿದರು, ಈ ಸಿನಿಮಾ ಮುಖಾಂತರ ನೀನು ಅಜ್ಞಾತವಾಸ ಕಳೀಲಿ ಅಂತ. I hope that happens. And Janardhan sir, thank you for giving me that hope. Thank you. And my direction team, VK, Hari sir, Hari sir ಬಂದಿಲ್ಲ. VK, thank you for listening to all my stories <laughs> and helping me through. ಇನ್ನೂ ತುಂಬ ಇದೆ. It's been a long journey, ತುಂಬ ಇದೆ. Yeah, thank you, thank you so much. And of course Prachura ಅವರು, thank you for believing content is the only way ahead and producing. Thank you.
Thank you so much.
ಎಲ್ಲರಿಗೂ ನಮಸ್ತೆ. Thank you for coming and giving time. ನಾನು ಹೇಮಂತ್ ಜೊತೆ ಫಸ್ಟ್ ಡಿಸ್ಕಸ್ ಮಾಡಿದಾಗ we decided to make good content movie. ನಮ್ಮ focus, we just wanted to bring amazing content for the Kannada audience and just to do good films. And ಎಲ್ಲರಿಗೂ, first of all, thanks to Hemanth for giving this opportunity to partner with him.
That is true because there are very few good film.
ಶಾರದದ್ದು ನಂದು ಇದ್ದೇ ಇದ್ದಿದ್ದು. ಓಕೆ, thank you Shamila. ನನ್ನ ಹೆಡ್ ಕಾನ್ಸ್ಟೇಬಲ್ ಅನ್ನೋದೇ ಮರ್ತ್ಬಿಟ್ಟಿದ್ದೆ. ಕಾರಣ ಯಾಕೆ ಅಂತ ಹೇಳ್ತೀನಿ. ಓಕೆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ. ತುಂಬ ಸಂತೋಷವಾದಂಥ ವಿಚಾರ ಒಂದು, ಯಾಕೆ ಅಂತಂದರೆ ಒಬ್ಬ ಪಾತ್ರಧಾರಿ ನಾನು ಎಂಥ ಪಾತ್ರಗಳನ್ನು ಬೇಕಾದರೂ ಮಾಡಬಲ್ಲೆ ಅನ್ನೋದಕ್ಕಿಂತ ಒಬ್ಬ ನಿರ್ದೇಶಕ ಇವನು ಇಂಥ ಪಾತ್ರಗಳನ್ನು ಮಾಡಬಲ್ಲ, ನಾನು ಮಾಡಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡು ನನ್ನಂಥವ್ರನ್ನ ಆಯ್ಕೆ ಮಾಡಿ ಇಂಥ ಸಿನಿಮಾದಲ್ಲಿ ಭಾಗಿಯಾಗಿ ಆಗೋದಕ್ಕೆ ಅವಕಾಶ ಕೊಟ್ಟಂಥ ನಿರ್ದೇಶಕನಿಗೆ ನಾನು ತುಂಬ thanks ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ನಮ್ಮ ಕನ್ನಡ ಚಿತ್ರರಂಗ ಕಂಡಂಥ ಅತ್ಯುತ್ತಮ ಟಾಪ್ 1 ಡೈರೆಕ್ಟರ್ಗಳಲ್ಲಿ ಒಬ್ಬರಾದಂಥ ನಮ್ಮ ಹೇಮಂತ್ ರಾವ್ ಈ ಚಿತ್ರದ ನಿರ್ಮಾಪಕರು. ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರವನ್ನು, ಮತ್ತು ನಮ್ಮ ಜನಾರ್ದನ್ ನಂಬಿಕೆ ಇಟ್ಟು ಈ ಪಾತ್ರವನ್ನು ನನಗೆ ಈ ಸಿನಿಮಾದಲ್ಲಿ ಕೊಟ್ಟರು. ನಾವು ಅದನ್ನು ಅತ್ಯುತ್ತಮವಾಗಿ ನಿಭಾಯಿಸಿದ್ದೀವಿ ಅಂತ ಅನ್ಕೋತೀನಿ. ಈಗ ನಾನು ಅನ್ಕೋತೀನಿ, ಯಾಕೆಂದರೆ ಇವರ ಆಯ್ಕೆಯಲ್ಲಿ ನಾನು ಇವತ್ತಿಂದ ನಾನೊಬ್ಬ ಒಳ್ಳೆ ನಟ ಇರಬೇಕು ಅಂತ. ಸೊ ಹಾಗಾಗಿ ನೀವಿಬ್ಬರಿಗೂ thanks. ನನ್ನ ಮನಸ್ಸಿನ ಭಾವನೆಯಲ್ಲಿ ಅದೇ ಹೇಳ್ತಾ ಇದೆ, ನಾನು ನಿಜವಾಗ್ಲೂ ಒಳ್ಳೆ ನಟ, ಯಾಕೆಂದರೆ ಇವರು ಆಯ್ಕೆ ಮಾಡಿದ್ದಾರೆ ಅಂದಮೇಲೆ ಖಂಡಿತವಾಗ್ಲೂ ನನಗೆ ಈಗ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ಇನ್ನೊಂದು, ಈ ಸಿನಿಮಾದ ಬಗ್ಗೆ ನನಗೆ ಒಂದು ಆತ್ಮವಿಶ್ವಾಸ. ನಾನು ಮನೆಯಿಂದ ಹೊರಟಾಗ ನನ್ನ ಹೆಂಡತಿಗೆ ಹೇಳಿದೆ, ಹಿಂಗೆ ಅಜ್ಞಾತವಾಸಿದು ಟ್ರೈಲರ್ ರಿಲೀಸ್ ಇವೆಂಟ್ ಇದೆ, ಹೋಗಿ ಬರ್ತೀನಿ. ಒಂದೇ ಮಾತು ಹೇಳಿದವಳು, ಈ ಸಿನಿಮಾ ಮೆಗಾ ಹಿಟ್ ಆಗುತ್ತೆ ಈ ಸಿನಿಮಾ ಅಂತ. ಯಾಕೆ ಅಂತಂದರೆ ಅವರು ನಮ್ಮ ಹೇಮಂತರಾವ್ ಅವರ, ನಮ್ಮ ಇಡೀ ಕುಟುಂಬವೇ, ನಾನು ನನ್ನ ಹೆಂಡತಿ ಒಬ್ಬಳೆಲ್ಲ, ನಮ್ಮ ಇಡೀ ಕುಟುಂಬವೇ ಅವರ ದೊಡ್ಡ ಫ್ಯಾನ್. ಅವರ ಚಿತ್ರಗಳನ್ನ ಒಂದು ಬಿಡೋದಿಲ್ಲ, ಹೋಗಿ ನೋಡ್ಕೊಂಡ್ ಬರ್ತಾರೆ. ನಮ್ಮ ಮನೇಲಿ ಈಗಾಗಲೇ ಸಪ್ತಸಾಗರ ಒಂದು 18-19 ರನ್ನಿಂಗ್ ಆಗ್ತಾನೆ ಇರಬೇಕು, ಹೋಗಿ ಓಡ್ತಾನೆ ಇದೆ ಈಗಲೂ. ಅದರಲ್ಲಿ ಒಂದು ದಿನ ಅಂತೂ ನಮ್ಮ ಶಾಲಿನಿ, ವರ್ಷ ಮತ್ತು ನನ್ನ ಹೆಂಡತಿ 3 ಜನ ಪಿಕ್ಚರ್ ಹಾಕೊಂಡು ಅಳ್ತಾ ಕೂತಿದ್ರು. ನಾನು ಬಾಯಿ ತೆಗೆದು ನೋಡ್ಬಿಟ್ಟು ವಾಪಸ್ ಹಂಗೆ ಹೊರಟೋಗ್ಬಿಟ್ಟೆ. ಅಯ್ಯೋ, ಈ ಥರ ಇನ್ನೂ ಅಳ್ತಾ ಕೂತಿದ್ದಾರೆ ಅಂತ ನೋಡಿದಾಗೆಲ್ಲ ಅಳ್ತಾ ಕೂತಿರ್ತಾರೆ ಅಂತ ಸಿನಿಮಾ. ಅಂತಹ ಚಿತ್ರಗಳನ್ನು ಕೊಟ್ಟಂಥ ಒಬ್ಬ ನಿರ್ದೇಶಕ ಇಂಥ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾವನ್ನ ನಿರ್ಮಾಣ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಪ್ರೇಕ್ಷಕರು ಇಲ್ಲಿಂದನೇ ಈ ಒಂದು ಒಳ್ಳೆ ಸಿನಿಮಾದ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನ ಹೊಂದಬಹುದು ಅಂತ ಹೇಳ್ತೀನಿ. ಸೊ ಹಾಗಾಗಿ ನಿಮಗೆ ಬೇಕಾಗಿದ್ದು ಒಂದು ಸಿನಿಮಾ ಮಾಡಿದಾಗ ಅಯ್ಯೋ ಕಂಟೆಂಟ್ ಇಲ್ಲ ಅನ್ನೋದು, ಇನ್ನೊಂದು ಸಿನಿಮಾ ಮಾಡಿದಾಗ ಕಂಟೆಂಟ್ ಬೇಕಿತ್ತು ಅಂತ ಕೇಳ್ತಿದ್ರು. ಇದೆಲ್ಲ ನಮಗೂ ಕೇಳಿ ಕೇಳಿ ನೋಡಿ ನೋಡಿ ಅದನ್ನ ತಾಳೆ ಹಾಕಿ ತೂಗಾಕಿ ನೋಡಿದಾಗ ಎಸ್, ಜನ ಬದಲಾಗಿದ್ದಾರೆ, ಅವ್ರಿಗೆ ಕಂಟೆಂಟ್ ಸಿನಿಮಾಗಳು ಬೇಕು ಅಂತ ಹೇಳಿ ನಮ್ಮ ತಂತ್ರಜ್ಞರು ಬದಲಾಗಿದ್ದಾರೆ, ನಟರು ಬದಲಾಗಿದ್ದಾರೆ, ನಮ್ಮ ಚಿತ್ರರಂಗವೂ ಬದಲಾಗಿದೆ, ಜನರು ಬದಲಾವಣೆ ಕೇಳ್ತಿದ್ದಾರೆ. ಸೊ ಆ ಒಂದು ಅತ್ಯುತ್ತಮ ಅದ್ಭುತವಾದ ಕಂಟೆಂಟ್ ಇರುವಂಥ ಸಿನಿಮಾ ನಮ್ಮ ಅಜ್ಞಾತವಾಸಿ ಅಂತ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಈ ಸಿನಿಮಾದಲ್ಲಿ ನಮ್ಮ ಜನಾರ್ದನ್ ಡೈರೆಕ್ಟ್ ಮಾಡುವಾಗ ಒಂದೊಂದು ಸೀನಲ್ಲೂ ಕೂಡ ನಾವು ಅಭಿನಯಿಸುವಾಗ ನಮಗೆ ಗೊತ್ತಿಲ್ಲದಂಗೆ ನಾವು ತಲ್ಲೀನರಾಗ್ತಿದ್ವಿ, ಇನ್ವಾಲ್ವ್ ಆಗ್ತಿದ್ವಿ. ಅಲ್ಲಿ ಒಂಥರ ಮಾಮೂಲಿ ನಮ್ಮ ಚೇಷ್ಟೆ ಪಾತ್ರಗಳನ್ನ ಬಿಟ್ಟು ಇಲ್ಲಿ ತುಂಬ ಸೀರಿಯಸ್ ಆದ ಪಾತ್ರಗಳನ್ನ ಮಾಡುವಾಗ ನಮಗೆ ಗೊತ್ತಿಲ್ಲದಂಗೆ ಆಂಗಿಕವಾಗಿ, ಮೌಖಿಕವಾಗಿ ಗೊತ್ತಿಲ್ಲ ಆಟೋಮೆಟಿಕ್ಕಾಗಿ ಎಕ್ಸ್ಪ್ರೆಷನ್ ಬರ್ತಾನೆ ಇರೋದು. ಅಂಡ್ ಆ ಸಿನಿಮಾದ ಶಕ್ತಿ ಎಷ್ಟಿದೆ, ಎಷ್ಟು ದೊಡ್ಡ ಕಂಟೆಂಟ್ ಇರುವಂಥ ಸಿನಿಮಾ ಇದು ಅಂತ ನಮಗೆ ಅಭಿನಯ ಮಾಡುವಾಗಲೇ ಗೊತ್ತಿತ್ತು. ಸೊ ಅದರಲ್ಲೂ ನಮ್ಮ ಜನಾರ್ದನ್ ಚಿಕ್ಕಣ್ಣ ಸ್ವಲ್ಪ ಸ್ಟ್ರಿಕ್ಟು, ಒಂದು ಡೈಲಾಗು ಬಿಡಲ್ಲ. ನಾನು ಅಣ್ಣ ಕೇಳಿದೆ, ಅಣ್ಣ ಏನು ಜನ ಒಂದು ಬಿಡ್ತಾರೆ, ಅಯ್ಯೋ ಬಿಡಲ್ಲ ಬಿಡಲ್ಲ ಅವನು ಹೇಳೋ ಅನ್ನೋರು ಇವರು. ಹೋಣ ಒಂದು ಇಲ್ಲ ಸರ್, ಅದು ಹಂಗೆ ಬರಬೇಕು ಹಂಗೆ ಬರಬೇಕು. ಸೊ ಅದೆಲ್ಲ ಒಂಥರ ನೆನೆಸ್ಕೊಂಡಾಗ ಈಗ ಒಂದು ನಮ್ಮ ಜೀವನದ ಆಲ್ಬಮ್ನಲ್ಲಿ ಒಳ್ಳೆ ಮೆಮೊರಿ ಆಗಿರುವಂಥ ಸಿನಿಮಾ ಇದಾಗುತ್ತೆ. ಯಾಕಂದರೆ ನಾನು ಎಷ್ಟು ಸಿನಿಮಾಗಳಲ್ಲೇ ಅಭಿನಯಿಸಿದ್ದೀನಿ, ನನಗೆ ನಾನು ಅಭಿನಯಿಸಿದಂಥ ಅತ್ಯುತ್ತಮ ಚಿತ್ರಗಳಲ್ಲಿ ಅಜ್ಞಾತವಾಸಿ ಕೂಡ ಒಂದು. ಸೊ ಹಾಗಾಗಿ ಈ ಸಿನಿಮಾದ ಬಗ್ಗೆ ಆಗಲೇ ಮಾಮ ಹೇಳ್ದಂಗೆ, ನಮ್ಮ ಭಾವನೆ ಹೇಳ್ದಂಗೆ ಸಕ್ಸಸ್ ಮೀಟಲ್ಲಿ ಇನ್ನೂ ಮಾತಾಡ್ತೀವಿ, ಇಲ್ಲಿ ಸ್ವಲ್ಪ ಮಾತಾಡಿರ್ತೀವಿ. ಸೊ ಹಾಗಾಗಿ ನಾವು ಮಾತಾಡೋದು ಇನ್ನೂ ಬಾಕಿ ಇದೆ. ಅದಕ್ಕಿಂತ ಮುಂಚೆ ಮಾತಾಡಬೇಕಾಗಿರೋರು ನಮ್ಮ ನೆಚ್ಚಿನ ಕನ್ನಡ ಚಿತ್ರರಂಗವನ್ನು ಆರಾಧಿಸುವಂಥ ಚಿತ್ರ ಆರಾಧಕರು, ಸಿನಿಮಾ ಪ್ರೇಮಿಗಳು. ಈ ಸಿನಿಮಾವನ್ನು ಬಂದು ನೋಡಿ, ಎಂಜಾಯ್ ಮಾಡಿ, ಹರಸಿ, ಆಶೀರ್ವದಿಸಿ. ಯಾಕಂದರೆ ಸೀಟಿನ ತುದಿಯಲ್ಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಇದಾಗಿರುತ್ತೆ. ಯಾಕಂದ್ರೆ ತುಂಬ ಅತ್ಯುತ್ತಮ the best combination ಈ ಸಿನಿಮಾದಲ್ಲಿ ವರ್ಕ್ ಕೆಲಸ ಮಾಡಿದ್ದಾರೆ. ಒಂದು ನಮ್ಮ ಹೇಮಂತ್ ಆಗಿರ್ಬೋದು, ಜನ ಆಗಿರ್ಬೋದು, ಅದ್ವೈತ್ ಆಗಿರ್ಬೋದು, ಅಂಡ್ ಚರಣ್ ರಾಜ್ ಆಗಿರ್ಬೋದು, ಅಂಡ್ ಕೃಷ್ಣ ಅವರಾಗಿರ್ಬೋದು, ಅಂಡ್ ನಮ್ಮ ಸಹ ನಿರ್ದೇಶಕರು ಅವರುಗಳು ಕೂಡ ಬಹಳ ಮನಸ್ಸಿಟ್ಟು ತುಂಬ ಡಿಸಿಪ್ಲಿನ್ ಆಗಿ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಈ ಸಿನಿಮಾವನ್ನು ಜನಕ್ಕೆ ಒಪ್ಪಿಸ್ಬೇಕು, ಅವ್ರು ಒಪ್ಪಲೇಬೇಕು ಅನ್ನೋ ಕಾರಣದಿಂದ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕುತೂಹಲವನ್ನು ಹೆಚ್ಚು ಮಾಡುವಂಥ ಒಂದೊಂದು ಸೀನ್ಗಳು ಕೂಡ ಈ ಸಿನಿಮಾದಲ್ಲಿದ್ದಾವೆ. ಸೊ ನೀವು ಬಂದು ಸಿನಿಮಾ ನೋಡಿದಾಗ ಡೆಫಿನೆಟಾಗಿ ಎಂಜಾಯ್ ಮಾಡ್ತೀರಾ, ಹರಸ್ತೀರಾ, ಆಶೀರ್ವಾದ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಬನ್ನಿ, ನೋಡಿ, ಹರಸಿ, ಆಶೀರ್ವಾದ ಮಾಡಿ. Thank you very much ಎಲ್ರಿಗೂ. Thank you.
Thank you, thank you so much sir. ಇದೀಗ ನಮ್ಮ ಅಜ್ಞಾತವಾಸಿ ಸಿನಿಮಾದ ನಿರ್ದೇಶಕರು ಜನಾರ್ದನ್ ಚಿಕ್ಕಣ್ಣ ಸರ್, ಏಪ್ರಿಲ್ 11.
ಎಲ್ರಿಗೂ ನಮಸ್ಕಾರ. ನಾನು ಹೇಳ್ಬೇಕಾಗಿದ್ದು 90% ಭಾವನಾ ಅವ್ರು ಕವರ್ ಮಾಡಿಬಿಟ್ರು ಆಗಲಿ ಸ್ಪೀಚಲ್ಲಿ. ಸೊ ಜಸ್ಟ್ ಈ ಸ್ಟೋರಿ ಬಗ್ಗೆ ಹೇಳೋದಾದ್ರೆ, see, an idea can spark a long journey ಅಂತ ಅಂದ್ಬಿಟ್ಟು ಒಂದು ಮಾತಿದೆ. ಸೊ ನಾವೆಲ್ಲರೂ ಆಸ್ ಎ ಟೀಮ್ ಒಟ್ಟಿಗೆ ಬಂದು ಅಜ್ಞಾತವಾಸಿ ಸಿನಿಮಾ ಮಾಡೋದಕ್ಕೆ biggest spark was the story idea.
ಸೊ ಕತೆ ಬಗ್ಗೆ ಹೇಳೋದಾದ್ರೆ, 1997ರಲ್ಲಿ ಮಲ್ನಾಡ್ ರೀಜನ್ ಅಲ್ಲಿ ನಡೆಯುವಂಥ ಒಂದು ಕಾಲ್ಪನಿಕ ಕತೆ, ಒಂದು ಸಣ್ಣ ಹಳ್ಳಿಯಲ್ಲಿ ನಡೆಯುವಂಥ ಕಾಲ್ಪನಿಕ ಕತೆ. ಆ ಹಳ್ಳಿಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಸ್ಥಾಪನೆ ಆಗಿ ಒಂದು 25 ವರ್ಷ ಆಗಿರುತ್ತೆ. ಯಾವುದೇ ರೀತಿ ಒಂದು ಸಣ್ಣ ಕ್ರೈಮ್ ಆದರೂ ಆಗಲಿ, ಒಂದು ಯಾವುದೇ ರೀತಿ ಕೇಸ್ ಕೂಡ ರಿಪೋರ್ಟ್ ಆಗಿರಲ್ಲ. 1997ರಲ್ಲಿ for the very first time ಒಂದು ಮರ್ಡರ್ ರಿಪೋರ್ಟ್ ಆಗುತ್ತೆ. ಸೊ ಯಾವುದೇ ರೀತಿ ಕೇಸ್ಗಳು ಇಲ್ಲದೆ ಇರೋ ಕಾರಣ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಕೂಡ ಆ ಹಳ್ಳಿಯಲ್ಲಿ ಜನಸಾಮಾನ್ಯರ ತರನೇ ಬದುಕ್ತಾ ಇರ್ತಾರೆ. ಸೊ ವೆರಿ ಫಸ್ಟ್ ಟೈಮ್ ಒಂದು ಕೇಸ್ ಬಂದಾಗ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂತ ಪೊಲೀಸ್ ತಂಡ ಅದನ್ನ ಹೇಗೆ ಸಾಲ್ವ್ ಮಾಡ್ತಾರೆ, ಅದು start of the story. So ನನಗೆ ಗುಲ್ಟು ಆದ ನಂತರ ಸ್ವಲ್ಪ ಕ್ಲೂಲೆಸ್ ಆಗಿದ್ದೆ, ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದು. ಇದರಲ್ಲಿ ಒಂದು ಎರಡು ಸಿನಿಮಾ ಐಡಿಯಾಗಳಿತ್ತು, ಬಟ್ ಯಾವುದು ಮೆಟೀರಿಯಲೈಸ್ ಆಗ್ತಾ ಇರಲಿಲ್ಲ, ಮುಂದಕ್ಕೆ ಹೋಗ್ತಾ ಇರಲಿಲ್ಲ. ಅಜ್ಞಾತವಾಸಿ ಕತೆ ನನಗೆ ಕೋವಿಡ್ ಟೈಮಲ್ಲಿ ಕೃಷ್ಣರಾಜ್ ಅವರು ಬಂದು ಹೇಳ್ತಾರೆ. ನನಗೆ ಫಾರ್ ತ್ರೀ ರೀಸನ್ಸ್ ತುಂಬಾ ಎಕ್ಸೈಟ್ ಮಾಡ್ತು ಈ ಕತೆ. ಫಸ್ಟು ಸ್ಕ್ರೀನ್ ಪ್ಲೇ ಡಿಸೈನ್ ಆಗಿದ್ದ ರೀತಿ, second method of killing and the motive behind the kill. ಈ ಮೂರು ಈ ಥ್ರಿಲ್ಲರ್ ಜಾನ್ರದಲ್ಲಿ ತುಂಬಾ ಫ್ರೆಶ್ ಆಸ್ಪೆಕ್ಟ್ ಅಲ್ಲಿ ಅವರು ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ಬರೆದಿದ್ರು ಅಂತ ಅನಿಸ್ತು. ಎಕ್ಸೈಟ್ ಆಯಿತು. ನಾನು ಹೇಮಂತ್ ಅವ್ರಿಗೆ ಕತೆ ಹೇಳಿದೆ. So he felt the same, ಚೆನ್ನಾಗಿದೆ ಇದು ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಐಡಿಯಲ್ ಚಾಯ್ಸ್ ನಿಮ್ಗೆ ಯಾರ ಜೊತೆ ಕೆಲಸ ಮಾಡಬೇಕು ಅಂತ ಹೇಳ್ತೀರಾ ಅಂದ ತಕ್ಷಣ ನನಗೆ ಫಸ್ಟು ನೆನಪಾಗಿದ್ದು ರಘು ಸರ್. ನನಗೆ ರಘು ಸರ್ ಒಂಥರ ಗೋಲ್ಡ್ ಮೈನ್ ಇದ್ದಂಗೆ. I keep coming back, ಮತ್ತು ವಾಪಸ್ ಬಂದು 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 ಹೊಸ ಹೊಸ ಪಾತ್ರ ಯಾವುದೇ ಸಿಕ್ಕಿದ್ರು ಸರಿ ರಘು ಸರ್ ಜೊತೆಗೆ ಕೆಲಸ ಮಾಡ್ಬೇಕು ಅಂತ ತುಂಬಾ I will ಅಂದ್ರೆ ಒಂದು ದಾರಿ ಹುಡ್ಕೊಂತ ಹೋಗ್ತೀನಿ ರಘು ಸರ್ ಜೊತೆ ಏನೋ ಒಂದು ಕೆಲಸ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಪಾವನ್ ಅವರು of course yes, not the first choice, but ಒಂದು 8-9 ಆಕ್ಟ್ರೆಸಸ್ನ ನಾವು ಆಡಿಷನ್ ಮಾಡಿದ್ವಿ. ಒಂದು ಪರ್ಟಿಕ್ಯುಲರ್ ಮೊನಲಾಗ್ ಇತ್ತು ಸಿನಿಮಾದಲ್ಲಿ. ಸೊ ಅದನ್ನ ಯಾರು ರೈಟ್ ಆಗಿ ಅಡ್ರೆಸ್ ಆಕ್ಟ್ ಮಾಡ್ತಾರೆ ಅವ್ರನ್ನ ಪಾತ್ರ ತಗೊಬೇಕು ಅಂತಿತ್ತು. So of all the 9 actresses I think you perform best. So even first choice ಆಗಿಲ್ಲ ಅಂದ್ರೂ you are the best ಅನ್ನೋ ಥರ. ಸೊ ಸಿದ್ದು ಜೊತೆ ನಾನು ಆಲ್ರೆಡಿ ವರ್ಕ್ ಮಾಡಿದ್ದೆ ಸಾರ್ವಜನಿಕರಿಗೆ ಸುವರ್ಣ ಅವಕಾಶದಲ್ಲಿ. ಸೊ ಒಂದು ಟೀನೇಜ್ ಪಾತ್ರ ಮಾಡ್ತಾ ಇದ್ದಾರೆ ಇದರಲ್ಲಿ. ನನಗೆ ಫಸ್ಟ್ ಚಾಯ್ಸು ಕತೆ ಕೇಳಿದ ತಕ್ಷಣ ಫಸ್ಟ್ ಚಾಯ್ಸು ನನಗೆ ಸಿದ್ದು ಅವರು ತಲೆ ಜ್ಞಾಪಕ ಬಂದರು. ರವಿ ಸರ್ದು ಸುಮಾರು ಸಿನಿಮಾಗಳು ನೋಡಿದ್ದೆ, ಸಿಲಿಯಲ್ಲಿ ತುಂಬಾ ಹಾಟ್ ಫೇವರೇಟ್. ಇದರಲ್ಲಿ ತುಂಬಾ ಒಂದು ಸೀರಿಯಸ್ ಪಾತ್ರ ಮಾಡಿದ್ದಾರೆ. ನನಗೆ ಅದು ಸ್ಟೀರಿಯೋಟೈಪ್ ಕಾಸ್ಟ್ನ ಬ್ರೇಕ್ ಮಾಡಿ ಬೇರೆ ಒಂದು ಒಳ್ಳೆ ನಟನ ಬೇರೆ ಆಯಾಮದಲ್ಲಿ ನೋಡೋದು ತುಂಬಾ ಇಷ್ಟ. ಸೊ ಏಪ್ರಿಲ್ 11 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಬಂದು ಸಿನಿಮಾ ನೋಡಿ ಎಲ್ಲರೂ ಆಶೀರ್ವಾದ ಮಾಡಿ ಅಂತ. Thank you.
Hemant Rao ಅವ್ರದ್ದು ಏನಾದ್ರು ಅಥವಾ ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ ಸ್ಕ್ರಿಪ್ಟಲ್ಲಿ?
ಸ್ಕ್ರಿಪ್ಟಲ್ಲಿ ಸಿ ರೈಟ್ ಫ್ರಮ್ ಗುಲ್ಟು ಇಂದನೂ ನಾನು ಅವ್ರಿಗೆ ಹೋಗಿ ಕತೆ ಹೇಳೋದು, ಕನ್ಸಲ್ಟ್ ಮಾಡೋದು ನಡೀತಾ ಇತ್ತು. ಇದ್ರಲ್ಲೂ ಕಾಂಟ್ರಿಬ್ಯೂಷನ್ ಡೆಫಿನೆಟ್ಲಿ ಇದೆ in terms of creative story ಇದರಲ್ಲಿ. ಬಟ್ ಅವ್ರದ್ದು ಬೆಸ್ಟ್ ಪಾರ್ಟ್ ಏನು ಅಂತಂದ್ರೆ, ಅವ್ರದ್ದು ಕ್ರಿಯೇಟಿವ್ ವಿಷನ್ ತುಂಬಾ ಪುಷ್ ಮಾಡಲ್ಲ. ನನಗಿದು ರೈಟ್ ಅನ್ಸುತ್ತೆ, ನನಗಿದು ಇದು ಬೇಡ ಅಂತ ಅನ್ಸುತ್ತೆ ಅಂದ್ಬಿಟ್ಟು ಪುಷ್ ಮಾಡಕ್ ಹೋಗಲ್ಲ. ನನಗೆ ದಾಕ್ಷಾಯಣಿ ಟಾಕೀಸಲ್ಲಿ ನನಗೆ ತುಂಬಾ ಬೆಸ್ಟ್ ಅಂತ ಅನ್ಸಿದ್ದು ಅಂತಂದ್ರೆ the freedom. ಆ ಡೈರೆಕ್ಟರ್ಗೆ ಒಂದು ಫ್ರೀಡಮ್ ಸಿಕ್ಕಿದ್ವು, ಆ ಒಂದು ಎನ್ವಿರಾನ್ಮೆಂಟ್ ಇದೆಯಲ್ಲ, ಸಖತ್ ಫ್ರೀಡಮ್ ಇತ್ತು ನನಗೆ ಮಾಡೋದಕ್ಕೆ, ಹೆಂಗ್ ಮಾಡ್ಬೇಕು ಅಂತ. ಸೊ ಸಪೋಸ್ ನನಗೆ ಒಂದು ಎಲ್ಲಾದ್ರೂ ಕ್ರಿಯೇಟಿವ್ ಡಿಬೇಟ್ಸ್ ಆದಾಗ ಎಲ್ಲಾದ್ರೂ ಒಂದ್ ಕಡೆಗೆ ಅವರಿಗೆ ನಾನು ಕೊಡ್ತಾ ಇದ್ದಿದ್ದು ರೀಸನ್ ಜಸ್ಟಿಫೈಯಬಲ್ ಅಂತ ಅನ್ಸಿಲ್ಲ ಅಂತಂದ್ರೆ ಒಂದು ಸಣ್ಣ ಡೈರೆಕ್ಷನ್ ಕೊಡ್ತಾ ಇದ್ರು, ಇಲ್ಲ ಇದನ್ನ ರೀಥಿಂಕ್ ಮಾಡಿ ನೋಡಿ, this is what I feel ಅನ್ನೋ ತರ ಒಪಿನಿಯನ್ ಕೊಡ್ತಾ ಇದ್ರು. ಸೊ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ಫುಲ್ ಆಗಿ ನಿಮ್ಮ ವಿಷನ್ ನೀವು ತಗೊಂಡು ಮುಂದಕ್ಕೆ ತಗೊಂಡೋಗಿ ಅನ್ನೋ ತರ ಸ್ಪೇಸಲ್ಲಿ ಕೆಲಸ ಮಾಡಿದ್ದಾರೆ.
ಈಗ ಪಾವನ ಫಸ್ಟ್ ಚಾಯ್ಸ್ ಅಲ್ವಾ? ಯಾವ ಫಸ್ಟ್ ಚಾಯ್ಸ್ ಯಾರಾಗಿದ್ರು?
ಇಲ್ಲ, ಫಸ್ಟ್ ಚಾಯ್ಸ್ ಅಂತ ಇಮಿಡಿಯೇಟ್ ಆಗಿ ನನಗೆ ಇದು ಇರ್ಲಿಲ್ಲ. ಸೊ ಅದಕ್ಕೆ ಫಾರ್ that same reason ನಾವು ಆಡಿಷನ್ಸ್ ಮಾಡಿದ್ದು. ಆ ಒಂದು ಪರ್ಟಿಕ್ಯುಲರ್ ಸೀನ್ ಒಂದಿತ್ತು, ಆ ಸೀನ್ಗೆ.
ನಮಸ್ಕಾರ ಎಲ್ಲರಿಗೂ. ಇನ್ನು ಎಲ್ಲ ನಮ್ಮ ಸಿನಿಮಾ ಭಾಗಸ್ಥರು, ನಮ್ಮ ಕುಟುಂಬಸ್ಥರಿಗೆ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮಹಾಭಾರತದ ಈ ಪೋರ್ಷನ್ನು ಅಜ್ಞಾತವಾಸ ಅನ್ನೋದೇ ವೇಷ ಮರೆಸ್ಕೊಂಡು ಬದುಕಬೇಕು ಅನ್ನೋದೇ. ಇವಾಗ ಲೋಕಲ್ಗೆ ಬಂದು ತಲೆ ಮರೆಸ್ಕೊಳ್ಳೋದು ಅಂತೀವಿ ನಾವು.